ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, DO AUR DIE Kannada NEWS ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ ನವನಗರ. ಇವತ್ತಿನ ದಿವಸ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಂಸ್ಥೆ ನಿಯಮಿತ, ಬಿಲ್ಕೆರೂರು, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು, ಶ್ರೀ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಮತ್ತು ಅಗ್ಗಿ ಪೂಜೆ, ಪಡಿಪೂಜೆ ಹಾಗೂ ಅನ್ನ ಸಂತರ್ಪಣೆ ಶ್ರೀ ಮುತ್ತು ಸಜ್ಜನ್ ಗುರುಗಳು ಬೇವೂರು ಹಾಗೂ ಶ್ರೀ ಜಟ್ಟಪ್ಪ ಕೊಳ್ಳಾರ್ ಗುರುಗಳು ಬೋಡನಾಯಕ ದಿನ್ನಿ 18ನೇ ವರ್ಷದ ಶಬರಿ ಯಾತ್ರೆ ಮತ್ತು 18ನೇ ವರ್ಷದ ಶಬರಿ ಯಾತ್ರೆ ಮಾಡುವ ಗುರುಸ್ವಾಮಿಗಳಿಗೆ ವಿಶೇಷವಾದ ಒಂದು ಸನ್ಮಾನ ಕಾರ್ಯಕ್ರಮ ನಡೆಯುವುದು. ದಿನಾಂಕ 18-12-2025 ಗುರುವಾರ, ಸಮಯ ಸಾಯಂಕಾಲ 6 ಗಂಟೆಗೆ, ಸ್ಥಳ ಬಿಲ್ವಾಶ್ರಮ ಹಿರೇಮಠ ಆವರಣ, ಬಿಲ್ಕೆರೂರು. ಇದರ ಒಂದು ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಷಟಸ್ಥಲ ಬ್ರಹ್ಮ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಿಲ್ವಾಶ್ರಮ ಹಿರೇಮಠ, ಬಿಲ್ಕೆರೂರು. ಮಹಾಪೂಜೆ ನೇತೃತ್ವ ಶ್ರೀ ಕಲ್ಲಯ್ಯ ಗುರುಸ್ವಾಮಿಗಳು ಕಮತಗಿ, ಶ್ರೀ ಬಸವರಾಜ್ ರೇವಡಿ ಗುರುಸ್ವಾಮಿಗಳು ಗಂಜಿಹಾಳ, ಶ್ರೀ ಗಣೇಶ್ ಕುಚಿತ್ರಗಾರ್ ಗುರುಗಳು ಕಮತಗಿ, ಶ್ರೀ ಮುತ್ತು ಸಜ್ಜನ್ ಗುರುಗಳು ಬೇವೂರು. ಜ್ಯೋತಿ ತರುವವರು ಶ್ರೀ ತಿಪ್ಪಣ್ಣ ಕಿರ್ಸೂರ್ ಗುರುಗಳು ಬೇವೂರು, ಶ್ರೀ ಜಟ್ಟಪ್ಪ ಕೊಳ್ಳಾರ್ ಗುರುಸ್ವಾಮಿಗಳು ಬೋನಾಯಕ ದಿನ್ನಿ. ಪಡಿಪೂಜೆಯನ್ನ ಶ್ರೀ ಹನುಮಂತ ಕುರಿ ಗುರುಸ್ವಾಮಿಗಳು ಬೆಳಗಲ್, ಶ್ರೀ ಬಸವರಾಜ್ ಕಂಬಾರ್ ಗುರುಸ್ವಾಮಿಗಳು ಕೂಡಲ ಸಂಗಮ ಕ್ರಾಸ್. ಅಗ್ಗಿ ಪೂಜೆಯನ್ನ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶರಣು ಗುರುಸ್ವಾಮಿಗಳು ಹುಣಸಾಳ, PC Shri Kashinath ಗುರುಸ್ವಾಮಿಗಳು ಕಣಕಾಲ್, ಶ್ರೀ ರಮೇಶ್ ಗುರುಸ್ವಾಮಿಗಳು ಉಣ್ಣಿಭಾವಿ, ಶ್ರೀ ನಿಂಗು ಗುರುಸ್ವಾಮಿ ಹಂಗರಗಿ. ಜ್ಯೋತಿ ತರುವ ಸ್ಥಳ ಶ್ರೀ ರುದ್ರಮಣಿ ಶಿವಾಚಾರ್ಯ ಬಿಲ್ವಾಶ್ರಮ ಹಿರೇಮಠ. ಇದನ್ನೊಂದು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಬಿಲ್ಕೆರೂರು ಗ್ರಾಮದ ಗುರು ಹಿರಿಯರು ಹಾಗೂ ಸದ್ಭಕ್ತರು ಸ್ವಾಗತವನ್ನು ಕೋರುವವರು ಶ್ರೀ ತತ್ವಮಸಿ ಸನ್ನಿಧಾನ ಅಯ್ಯಪ್ಪ ಸ್ವಾಮಿ ಮಾಲಾಧಿಕಾರಿಗಳು, ಸಕಲ ಬಿಲ್ಕೆರೂರು ಗ್ರಾಮದ ಸದ್ಭಕ್ತ ಮಂಡಳಿ ಹಾಗೂ ಗುರು ಹಿರಿಯರು, ಶ್ರೀ ಗಜಾನನ ಯುವಕ ಮಿತ್ರ ಮಂಡಳಿ ಬಿಲ್ಕೆರೂರು. ನಮಸ್ಕಾರ.